ಹಾಯ್ ಹಲೋ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ಮುರಾರ್ಜಿ ಹಾಗೂ ಆದರ್ಶ ವಿದ್ಯಾಲಯ ಹಾಗೆ ಇನ್ನಿತರೆ ಎಲ್ಲ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗೆ ಅನುಕೂಲವಾಗುವಂಥ ಒಂದು ವಿಜ್ಞಾನದ ಪ್ರಮುಖ ಮಾದರಿ ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋ ತಮಗೆ ಯಾರೆಲ್ಲ ನಾಲ್ಕು ನಾಲ್ಕನೇತೆ ಹಾಗೂ ಐದನೇತೆನ ಓದ್ತಾ ಇದ್ರಿ, ತಮಗೆ ತಾವು ಬರೆಯುವಂಥದ್ದು ಅಥವಾ ತಮ್ಮ ಒಂದು ಐದನೇ ತರಗತಿಯಲ್ಲಿ ಬರೆಯುವಂಥ ಒಂದು ಆದರ್ಶ, ಕಿತ್ತೂರಾಣಿ ಚೆನ್ನಮ್ಮ, ಮುರಾರ್ಜಿ ಈ ಥರ ಒಂದು ಪರೀಕ್ಷೆಗಳಿಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗ್ತದೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ಫಸ್ಟ್ ಕ್ವಶನ್ ನೋಡ್ರಿ, ಇವುಗಳಲ್ಲಿ ಪಳೆಯುಳಿಕೆ ಇಂಧನ ಯಾವುದು ಅಂತ ಕೇಳ್ತಿದ್ದಾರೆ. ಜೈವಿಕ ಅನಿಲ, ಸೌದೆ, ನೈಸರ್ಗಿಕ ಅನಿಲ, ಬೆರಣೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ, ನೈಸರ್ಗಿಕ ಅನಿಲ, ನ್ಯಾಚುರಲ್ ಗ್ಯಾಸ್, ಇದು ಒಂದು ಪಳೆಯುಳಿಕೆ ಇಂಧನವಾಗಿದೆ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡೋಣ, ಪ್ರತಿದಿನ ಸ್ನಾನ ಮಾಡುವ ಉದ್ದೇಶ ಏನು? ಚರ್ಮ ಕಾಂತಿಯುತವಾಗಲು, ನೈರ್ಮಲ್ಯಕ್ಕಾಗಿ, ಮನರಂಜನೆಗಾಗಿ, ಪಾಲಕರಿಗಾಗಿ ಅಂತ ಇದೆ. ಇದಕ್ಕೆ ಚ ಪ್ರತಿದಿನ ಸ್ನಾನ ಮಾಡುವಂಥ ಉದ್ದೇಶ ಏನು? ನೈರ್ಮಲ್ಯಕ್ಕಾಗಿ ನಾವು ಪ್ರತಿದಿನ ಸ್ನಾನವನ್ನು ಮಾಡುವಂಥದ್ದು. ಅಂದರೆ ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ ವಿದ್ಯಾರ್ಥಿಗಳ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರಿ, ಈ ಒಂದು ಮಾಹಿತಿ ತಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕನ್ನು ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೆಕ್ಸ್ಟ್ ಕ್ವಶನ್ ನೋಡೋಣ, ರಾಸಾಯನಿಕ ಕೃಷಿಯಲ್ಲಿ ಇದನ್ನು ಬಳಸುತ್ತಾರೆ. ಯೂರಿಯಾ, ಕೊಟ್ಟಿಗೆ ಗೊಬ್ಬರ, ಎರೆಹುಳ ಗೊಬ್ಬರ, ಹಸಿರೆಲೆ ಗೊಬ್ಬರ ಅಂತಂತ ಹೇಳ್ತಾ ಇದ್ದಾರೆ. ಅಂದರೆ ರಾಸಾಯನಿಕ ಕೃಷಿಯಲ್ಲಿ ಬಳಸುವಂಥದ್ದು ಯಾವುದು? ಯೂರಿಯಾ ಗೊಬ್ಬರ. ಹಾಗಿದ್ರೆ ಕೊಟ್ಟಿಗೆ ಗೊಬ್ಬರ, ಎರೆಹುಳ ಗೊಬ್ಬರ, ಹಸಿರೆಲೆ ಗೊಬ್ಬರ ಇವು ಸಾವಯವ ಕೃಷಿಯಲ್ಲಿ ಬಳಸುವಂಥ ಒಂದು ಗೊಬ್ಬರಗಳಾಗಿವೆ. ಅಂದರೆ ಅದನ್ನು ಸಾವಯವ ಕೃಷಿಯಲ್ಲಿ ಬಳಸ್ತಾರೆ. ಹಾಗಿದ್ರೆ ರಾಸಾಯನಿಕ ಕೃಷಿಯಲ್ಲಿ ಬಳಸುವಂಥದ್ದು ಯಾವುದು? ಯೂರಿಯಾ ಗೊಬ್ಬರ. ಆಪ್ಷನ್ ಎ ಸರಿಯಾದ ಉತ್ತರ, ಯೂರಿಯಾ. ನೆಕ್ಸ್ಟ್ ಕ್ವಶನ್ ನೋಡೋಣ, ಆನೆಯ ಸರಾಸರಿ ಜೀವಿತಾವಧಿ. ಈ ಜೀವಿತಾವಧಿಯ ಮೇಲೆ ಸಾಕಷ್ಟು ಸಲ ಹಿಂದಿನ ಕ್ವಶನ್ ಪೇಪರ್ಗಳನ್ನು ನೋಡಿದಾಗ ಸಾಕಷ್ಟು ಸಲ ಕೇಳಿದ್ದಾರೆ. ಹಾಗಾಗಿ ಆನೆದು ಕೇಳ್ಬೋದು, ಆಮೆದು, ಕುದುರೆ, ಎತ್ತು, ಹೀಗೆ ಸಾಕಷ್ಟು ಪ್ರಾಣಿಗಳ ಒಂದು ಜೀವಿತಾವಧಿಯ ಮೇಲೆ ಕ್ವಶನ್ ಕೇಳೇ ಕೇಳ್ತಾರೆ. ಹಾಗಾಗಿ ನೋಡ್ರಿ, ಇದನ್ನು ಸರಿಯಾಗಿ ನೋಡಿ ನೋಡಿ ಇಟ್ಕೊಳ್ಳಿ. ಆನೆಯ ಸರಾಸರಿ ಜೀವಿತಾವಧಿ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಎಪ್ಪತ್ತು ವರ್ಷಗಳು. ಆನೆಯ ಸರಾಸರಿ ಜೀವಿತಾವಧಿ ಎಪ್ಪತ್ತು, ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡೋಣ, ಇಡ್ಲಿ ಈ ಆಹಾರದ ಮೂಲ ಅಂತಂತ ಕೇಳ್ತಿದ್ದಾರೆ. ಮಾಂಸ, ಸಸ್ಯ, ಪ್ರಾಣಿ, ನೀರು ಅಂತ ಇದೆ. ಇದು ಒಂದು ಸಸ್ಯ ಮೂಲ ಒಂದು ಆಹಾರವಾಗಿದೆ ಇಡ್ಲಿ. ಇದು ನೈಸರ್ಗಿಕ ಧಾತು ಅಲ್ಲ. ಪ್ಲೂಟೋನಿಯಂ, ಚಿನ್ನ, ಬೆಳ್ಳಿ, ಆಮ್ಲಜನಕ ಅಂತ ಇದೆ. ಹಾಗಿದ್ರೆ ಇದು ಪ್ಲೂಟೋನಿಯಂ ಅನ್ನೋದು ಇದೊಂದು ನೈಸರ್ಗಿಕ ಧಾತು ಅಲ್ಲ. ವಾಹನಗಳ ಚಲನೆಗೆ ಬೇಗ ಬಳಸುವ ಶಕ್ತಿ ಯಾವುದು? ಸ್ನಾಯು ಶಕ್ತಿ, ಚಲನ ಶಕ್ತಿ, ಇಂಧನ ಶಕ್ತಿ, ಜೈವಿಕ ಶಕ್ತಿ. ಏನನ್ನು ಬಳಸ್ತೀವಿ ನಾವು ವಾಹನಗಳ ಚಲಿಸಲಿಕ್ಕೆ? ಇಂಧನವನ್ನು ಬಳಸ್ತೀವಿ, fuel energy. Option C right answer, ಇಂಧನ ಶಕ್ತಿಯನ್ನು ಬಳಸ್ತೀವಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ವಾಯು ಮಾಲಿನ್ಯಕ್ಕೆ ಪ್ರಮುಖ ಕಾರಣ ಯಾವುದು? ರಸ್ತೆ ನಿರ್ಮಾಣ, ಕಾಡಿನ ಸಂರಕ್ಷಣೆ, ಕಾಡಿನ ನಾಶ, ಸಾರ್ವಜನಿಕರ ಸಾರಿಗೆ ಬಳಕೆ ಸಾರಿಗೆ ಬಳಕೆ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಕಾಡನ ನಾಶ, ಕಾಡಿನ ನಾಶ. ಆಪ್ಷನ್ ಸಿ ಸರಿಯಾದ ಉತ್ತರ. ಕಾಡನ್ನು ನಾಶ ಮಾಡೋದ್ರಿಂದ ಏನಾಗ್ತದೆ? ಒಂದು ವಾಯು ಮಾಲಿನ್ಯ ಆಗ್ತದೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. ಶ್ಯಾಮನು ತನ್ನ ಜಮೀನಲ್ಲಿ ಹಣ್ಣು, ತರಕಾರಿ, ಹೂವು ಬೆಳೆಯುತ್ತಾನೆ. ಇದು ಯಾವ ಒಂದು ಬೇಸಾಯ ಪದ್ಧತಿ ಅಂತ ಕೇಳಿದ್ರೆ ಅದು ಇದು ತೋಟಗಾರಿಕೆ. Option C sorry option B ಸರಿಯಾದ ಉತ್ತರ. ತೋಟಗಾರಿಕೆ ಸರಿಯಾದ ಉತ್ತರ ಬಿ.
ನೆಕ್ಸ್ಟ್ ಕ್ವಶನ್, ಮೂರು ಸ್ಥಿತಿಗಳಲ್ಲಿರುವ ದ್ರವ್ಯ ಯಾವುದು ಅಂತ ಕೇಳಿದ್ರೆ ಯಾವುದು? ನೀರು. ಯಾವುದು? ಆಪ್ಷನ್ ಡಿ ಸರಿಯಾದ ಉತ್ತರ, ನೀರು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಅಗತ್ಯವಿರುವ ಎಲ್ಲ ಪೋಷಕಾಂಶಗಳನ್ನು ಹೊಂದಿರುವಂಥ ಆಹಾರ ಯಾವುದು ಅಂತ ಕೇಳ್ತಿದ್ದಾರೆ. ಇದಕ್ಕೆ ಸಮತೋಲನ ಆಹಾರ, ಪ್ರೋಟೀನ್, ಕಾರ್ಬೋಹೈಡ್ರೇಟ್ ಯಾವುದು ಅಲ್ಲ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಸಮತೋಲನ ಆಹಾರ, ಅಂದರೆ ಬ್ಯಾಲೆನ್ಸ್ಡ್ ಫುಡ್ ಡಯಟ್ ಅಂತಂತ ಹೇಳ್ತೀವಿ. ಸೊ ಆಪ್ಷನ್ ಎ ಸರಿಯಾದ ಉತ್ತರ. ಉಷ್ಣತೆಯನ್ನು ಅಳೆಯುವ ಅಂತಾರಾಷ್ಟ್ರೀಯ ಮೂಲಮಾನ ಯಾವುದು ಅಂತ ಕೇಳಿದ್ರೆ ಕೆಲ್ವಿನ್. ಆಪ್ಷನ್ ಡಿ ಸರಿಯಾದ ಉತ್ತರ, ಕೆಲ್ವಿನ್. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ತನ್ನ ಹಿನ್ನೆಲೆಯ ಬಣ್ಣ ತಳೆಯುವ ಪ್ರಾಣಿ ಯಾವುದು ಅಂತ ಕೇಳಿದ್ರೆ ಊಸರವಳ್ಳಿ. ಆಪ್ಷನ್ ಬಿ ಸರಿಯಾದ ಉತ್ತರ. ಜೇನುನೊಣ ಉತ್ಪಾದಿಸುವ ಅಂಟು ದ್ರವವನ್ನು ಹೀಗೆಂದು ಕರೆಯುತ್ತಾರೆ, ಮೇಣ ಅಂತ ಕರೀತಾರೆ. ಆಪ್ಷನ್ ಎ ಮೇಣ ಸರಿಯಾದ ಉತ್ತರ. ಈ ಪ್ರಾಣಿಯಿಂದ ನಾವು ಉಣ್ಣೆ ಪಡೆಯುತ್ತೇವೆ. ಕುರಿ, ಆಡು, ರೇಷ್ಮೆ ಹುಳು ಯಾವುದೂ ಅಲ್ಲ ಅಂತ ಇದೆ. ನಾವು ಕುರಿಯಿಂದ ನಾವು ಉಣ್ಣೆಯನ್ನು ಪಡೆಯುತ್ತೇವೆ. ಹಾಗಾಗಿ ಆಪ್ಷನ್ ಎ ಕುರಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಇದು ಕೀಟಹಾರಿ ಸಸ್ಯ ಅಲ್ಲ. ಹೂಜಿ ಗಿಡ, ಕೊಬ್ಬರ ಲಿಲ್ಲಿ, ಅಪ್ಪು ಸಸ್ಯ, ಡ್ರಾಸರ್ ಅಂತ ಇದೆ. ಇದು ಅಪ್ಪು ಸಸ್ಯ, ಇದರೊಳಗೆ ಯಾವುದು? ಆಪ್ಷನ್ ಸಿ ಅಪ್ಪು ಸಸ್ಯ, ಇದು ಕೀಟಹಾರಿ ಸಸ್ಯ ಅಲ್ಲ. ಓಕೆ ವಿದ್ಯಾರ್ಥಿಗಳೇ, ನೆಕ್ಸ್ಟ್ ನೋಡೋಣ. ಸಮುದ್ರದ ನೀರಿನಲ್ಲಿರುವ ಉಪ್ಪಿನ ಅಂಶವನ್ನು ಕಡಿಮೆಗೊಳಿಸಿ ಕೃಷಿಗೆ, ಗೃಹ ಬಳಕೆಗೆ ಯೋಗ್ಯವಾಗಿ ಮಾಡುವಂಥ ಕ್ರಿಯೆ ಯಾವುದಂದ್ರೆ ನಿರ್ವಲೀಕರಣ. ಆಪ್ಷನ್ ಸಿ ಸರಿಯಾದ ಉತ್ತರ, ನಿರ್ವಲೀಕರಣ. ಓಕೆ, ನೆಕ್ಸ್ಟ್ ನೋಡ್ರಿ, ದೇಹದ ಬೆಳವಣಿಗೆಗೆ ಸಹಾಯ ಮಾಡುವ ಪೋಷಕಾಂಶ, ಸಹಾಯಕವಾಗುವ ಪೋಷಕಾಂಶ ಯಾವುದಂತ ಕೇಳ್ತಿದ್ದಾರೆ. ಕಾರ್ಬೋಹೈಡ್ರೇಟ್, ಪ್ರೋಟೀನ್ಸ್, ಲಿಪಿಡ್ಸ್, ಜೀವಸತ್ವ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ, ಇದಕ್ಕೆ ನಾವು ಜೀವಸತ್ವಗಳು ಹಾಗೆ ಕಾರ್ಬೋಹೈಡ್ರೇಟ್, ಕಾರ್ಬೋಹೈಡ್ರೇಟ್ಗಳು ಒಂದು ದೇಹದ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಹಾಗಾಗಿ ನೆಕ್ಸ್ಟ್ ಕ್ವಶನ್ ನೋಡ, ಮೃದು ಹಾಗೂ ರಕ್ತ ಸುರಿಸುವ ಒಸಡುಗಳು ಹಾಗೂ ಊದಿತ ಕಾಲುಗಳು ಇವು ಈ ರೋಗದ ಲಕ್ಷಣಗಳಾಗಿವೆ. ಇದಕ್ಕೆ ಸರಿಯಾದ ಉತ್ತರ ಮೃದು, ಇದಕ್ಕೆ ಸ್ಕರ್ವಿ ರೋಗದ ಲಕ್ಷಣ ಆಗಿದೆ ಇದು. ಯಾವುದು? ಆಪ್ಷನ್ ಸಿ ಸರಿಯಾದ ಉತ್ತರ, ಸ್ಕರ್ವಿ. ಇಲ್ಲಿ ನೋಡ್ರಿ, ದೇಹದ ಬೆಳವಣಿಗೆಗೆ ಯಾವುದು? ಪ್ರೋಟೀನ್ಸ್ಗಳು ಸಹಾಯ ಆಗ್ತವೆ. ಆಪ್ಷನ್ ಯಾವುದು? ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಎಪ್ಪತ್ತೊಂಬತ್ತನೇ ಪ್ರಶ್ನೆಗೆ ಯಾವುದು? ಆಪ್ಷನ್ ಬಿ ಸ್ಕರ್ವಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಇದು ಆಹಾರ ಸಂರಕ್ಷಿಸುವ ವಿಧಾನವಾಗಿದೆ. ಒಣಗಿಸುವುದು, ಉಪ್ಪು ಹಾಕುವುದು, ತಂಪುಗೊಳಿಸುವುದು ಎಲ್ಲವೂ ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲವೂ ಅಂತ ಇದೆಯಲ್ಲ, ಇದು ಇದು ಒಂದು ಆಹಾರ ಸಂರಕ್ಷಿಸುವ ಒಂದು ವಿಧಾನವಾಗಿದೆ, ವಿಧಾನಗಳಾಗಿದ್ದಾವೆ. ಓಕೆ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೂ ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ಲೈವ್ ಕ್ಲಾಸಸ್ಗಳು, ವೀಡಿಯೋಸ್ಗಳು, ನೋಟ್ಸ್ಗಳು ಬೇಕಾದಲ್ಲಿ ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers.